ನೀ ಸಂಜಾಗನ ಹೋಗುನು ಅನ್ನೋಣ, ನಾನು ಅವಸರ ಮಾಡ್ಲಿಲ್ಲ ನೋಡು. ಬಿಸಿಲು ಒಂದು ಆತು, ಹೋಗುಣ. ಹ್ಞೂ, ಬಿಸಿಲು ಆತು ನೋಡು. ಮತ್ತು ನನಗೇನು ಗೊತ್ತು ಮತ್ತೆ ನಾದ್ನಿ ಬರ್ತಾಳೆ ಸಂಜೆಕಂತ? ನನಗೂ ಗೊತ್ತಿದ್ದಿದ್ದಿಲ್ಲ. ಹಿಂಗಾಗಿ ಸಂಜೆಗೆ ಹೋಗುಣ ಬೇಡ ಅಂತೇಳಿ ನಾನು ಅವಸರ ಮಾಡಲಿಲ್ಲ. ಹಂಗೇನಾರ ಗೊತ್ತಿತ್ತಂದ್ರೆ ದೌಡ್ ಹೋಗಿ ಬಂದ್ಬಿಡ್ತಿದ್ವಿ. ಅದಕ್ಕೆ ಮತ್ತೇನು ಮಾಡೋದು? ಕಟ್ಟಿಗೆನೂ ಆಗ್ಯಾವಂತಿ, ನಿಮ್ಮ ಮನೆಗೂ ನಮ್ಮ ಮನೆಗೂ ಕಟ್ಟಿಗೆ ಆಗ್ಯಾವ. ಅದಕ್ಕೆ ಹೋಗಿ ಬಂದ್ಬಿಡೋಣ ಬಾ ಪುಟ್ಟಕ್ಕ ಇವತ್ತು. ಈಗ ಹ್ಞೂ ಇರ್ಲಿ, ಮತ್ತೇನು ಮಾಡೋದು? ನಾದ್ನಿ ಬರ್ತಾಳ ಅಂದ್ರೆ ಮತ್ತೆ ಮನ್ಯಾಗ ಇರ್ಬೇಕಲ್ಲ ಸಂಜೆಗೆ. ಮತ್ತೆ ಆಕಿ ಬರಾನ ನೀ ಅತ್ತ ಕಟ್ಟಿಗೆ ಹೋಗೋದಂದ್ರೆ ಚಲೋ ಕನ್ಸಂಗಿಲ್ಲ ಅದು. ನಡಿ, ಹೋಗಿ ಬಂದ್ಬಿಡುನು. ಏನು ಬಿಸಿಲಾದ್ರೆ ಆಗೋಲ್ತಕ್, ಮತ್ತೇನು ಮಾಡೋದು? ಹೋಗಿ ಬರೋಣ ನಡಿ. ಹ್ಞೂ, ಮತ್ತೆ ಆಕೆ ಬಂದು ಹೊತ್ತು ನಾನು ಮನ್ಯಾಗ ಇರ್ಲಿಕ್ಕಂದ್ರೆ ಸುಮ್ಮ ಆಕಿಗೂ ಒಂಥರ ಅಲ್ಲ. ಅದಕ್ಕೆ ಹೋಗಿ ಬಂದ್ಬಿಡುನು ಬಾ ಈಗ. ಅತ್ತೇರ, ಎಲ್ಲಿಗೆ ಹೊಂಟಿದ್ರಿ? ಎಲ್ಲಿಗೆ ಹೊಂಟಿ ಅಂತ ಕೇಳಬಾರ್ದು ಕರೆ, ಆದರೂ ಮಾತಾಡಕತ್ತಿದ್ರಲ್ಲ, ಅದಕ್ಕೆ ಕೇಳಿದ್ರಿ. ಅಂದ್ರೆ ನಾ ರೊಟ್ಟಿ ಮಾಡಕ್ಕೆ ಕುಂದಿರ್ಬೇಕಂತನ್ನಿ, ಅದಕ್ಕೆ ಇರುವಲ್ ತಳ ಕೇಳಿದ್ರೆ ಏನಾತು, ನಡೀತೈತಿ, ಏನಾಗಂಗಿಲ್ಲ. ಸಂಜೆಕ ಕಟ್ಟಿಗೆ ಹೋಗ್ತೀನಿ ಅಂತಂದಿದ್ವಲ್ಲ, ಸುನಂದ ಕಟ್ಟಿಗೆ ಹೋಗೋಣ ಅಂದಾಳ, ಹೋಗ್ತೀನಿ ಅಂತಂದಿದ್ನಲ್ಲ, ಅದಕ್ಕೆ ಅವ್ರ ನಾದ್ನಿ ಸಂಜೆಗೆ ಮನೆಗೆ ಬರ್ತಾಳಂತ, ಅದಕ್ಕೆ ಈಗ ಹೋಗೋಣ ಅಂತ ಕೇಳಾಕ ಬಂದಿದ್ಲಕಿ. ಅದಕ್ಕೆ ಮತ್ತೆ ಪಾಪ ನಾ ಅವ್ರ ನಾದ್ನಿ ಬರಾನ, ಆಕಿ ಕಟ್ಟಿಗೆ ಹೋಗೋ ಸರಿ ಅನ್ಸಂಗಿಲ್ಲ ನೋಡು, ಅದ್ರ ಸಂಬಂಧ ಈಗ ಹೋಗೋಣ ಅಂತ ಅನ್ನಕತ್ತಿದ್ವಿ. ಹೌದನ್ರಿ ಅತ್ಯಾರ? ಮತ್ತೆ ಹೊತ್ತಾತಲ್ರಿ ಅತ್ಯಾರ, ಹೊರಗೆ ಭಾಳ ಬಿಸಿಲೈತ್ರಿ. ಏನು ಬಿಸಿಲು ಉರಿತೈತೆ ಅಂದ್ರೆ ಒಂದು ಅತಿ ಉರಿತೈತ್ರಿ ಅತ್ಯಾರ ಹಂಗೆ. ಮತ್ತು ಈ ಬಿಸಿಲಿಗೆ ನೀವು ಹೊರಗೆ ಕಟ್ಗಿಗೆ ಹೋದ್ರೆ ಅಷ್ಟೇ ರೀ ಅತ್ಯಾರ. ಮತ್ತೆ ಭಾಳ ಬಿಸಿಲೈತೆ ನೋಡ್ರಿ. ಹ್ಞೂ, ಭಾಳ ಬಿಸಿಲೈತ್ ಕರೆ. ಮತ್ತೆ ಹೋಗಬೇಕಲ್ಲ ಈಗ, ನಮ್ಮ ಮನೆಗೂ ಕಟ್ಟಿಗೆ ಆಗ್ಯಾವು, ಆಕಿ ಮನೆಗೂ ಕಟ್ಟಿಗೆ ಆಗ್ಯಾವಂತ, ಮತ್ತೆ ತರ್ಬೇಕಲ್ಲ, ಅದಕ್ಕೆ ಹೋಗಿ ಬರ್ತೀವ. ಅದಕ್ಕೆ ರೀ ಅತ್ಯಾರ, ನಾ ಹೋಗಿ ಬರ್ತೀನಿ ಅಂತ ನೀವು ಬ್ಯಾಡ ಅಂತೀರಿ. ಮತ್ತೆ ನೀವು ಆರಾಮ್ ಮನ್ಯಾಗ ಇರ್ರಿ, ನಾ ಹೋಗಿ ಬರ್ತೀನಿ, ಏನಾಗಂಗಿಲ್ಲ. ಮೊದ್ಲ ಕಾಲು ನೋವು ಆಗ್ಯಾವ ಅಂತೀರಿ, ಆರಾಮಿಲ್ಲ ಅಂತೀರಿ. ಮತ್ತೆ ಜ್ವರ ಗಿರ ಬಂದು ಅಂದ್ರೆ ಈ ಬಿಸಿಲಿಗೆ ಬಂದ ಬಿಡ್ತಾರೆ ಅತ್ಯಾರ ಮತ್ತೆ ಜ್ವರ. ಅದಕ್ಕೆ ನಾ ಹೋಗಿ ಬಂದ್ಬಿಡ್ತೀನಿ ಬಿಡ್ರಿ. ಬ್ಯಾಡವಾ ಬೇಡ, ನಿನ್ನ ಕಳಿಸ್ಲೇನು ಕಟ್ಟಿಗೆಗೆ? ನಾನು ಹೋಗಿ ಬರ್ತೀನಿ, ಏನಾಗಂಗಿಲ್ಲ, ಸಾವಕಾಶ ಹೋಗೇ ಬರ್ತೀವಿ. ಹಿಂಗೆ ಮಾಡ, ಅಲ್ಲೇ ಹಗ್ಗ ಇಟ್ಟಿದ್ನಲ್ಲ, ಹಗ್ಗ, ಒಂದು ಅರಿಬಿ, ಒಂದು ಬಾಟ್ಲಿ ನೀರು ತುಂಬ್ಕೊಂಬಂದು ಕೊಟ್ಬಿಡ್ ನನಗೆ. ಹ್ಞೂ, ಆತು ತಗೋರಿ ಅತ್ಯಾರ, ತೊಗೊಂಬಂದು ಕೊಡ್ತೀನಿ. ನೀವು ನನ್ನ ಕಳ್ಸಂಗೂ ಇಲ್ರಿ. ಹ್ಞೂ, ತಗೊಂಬಂದು ಕೊಡ್ತೀನಿ ತಡೀರಿ. ಪುಟ್ಟಕ್ಕ, ಏನ ಅನ್ನ ನೀನು, ನಿನ್ನ ಸೊಸಿ ಅಂದ್ರೆ ಭಾಳ ಅಂದ್ರೆ ಭಾಳ ಶಾನೆ ಅದಾಳ ನೋಡು, ಹೌದಿಲ್ಲ? ನಿನ್ನೂ ಅಷ್ಟ ತಾಯಿಗತೆನ ನೋಡ್ಕೋತಾಳ. ಹ್ಞೂನ, ಅದೊಂದು ಚಿಂತಿಲ್ಲ ನನಗೆ. ಭಾಳ ಶಾನೆ ಅದಾಳ, ಎಲ್ಲ ಒಂದಕ್ಕೊಂದು ಮಾಡ್ಕೊಂಡು ಹೋಗ್ತಾಳ. ಯಾರಿಗೆ ಏನು ಬೇಕು ಏನು ಬೇಡ ಎಲ್ಲ ತಿಳ್ಕೊತಾಳ, ಎಲ್ಲ ತಿಳ್ಕೊಂಡು ಎಲ್ಲ ಮಾಡ್ತಾಳ. ಹ್ಞೂ, ಭಾಳ ಚಲೋ ಅದಾಳ. ನಾನು ನೋಡ್ತಿರ್ತೀನಲ್ಲ, ತಾಯಿಗತೆನೇ ನೋಡ್ಕೋತಾಳ. ಇನ್ನು ಮನೆಗೆ ಬಂದಾರ್ಗೂ ಕುಂದರಿ, ನಿಂದರಿ, ನೀರು ತಗೋರಿ, ಚಾ ಕುಡೀರಿ, ಎಲ್ಲ ಭಾಳ ಚಲೋ ಅದಾಳ. ಅತ್ತೇರ, ತಗೋರಿ ನೀರಿನ ಬಾಟ್ಲಿ. ಸಾಂದ ತುಂಬಿದೇನ ಬಾಟ್ಲಿ? ದೊಡ್ಡ ತುಂಬೇಕಲ್ಲ, ಅದೇ ಎಂಥದ್ದು ಇರ್ತೈತಲ್ಲ, 2 ಲೀಟ್ರದ್ದು, ಇದಕ್ಕಿನ್ನ ದೊಡ್ಡದು ಇರ್ತೈತಿ, ಅದನ್ನು ತುಂಬೇಕಲ್ಲ. ಈಸ ನೀರು ತೊಗೊಂಡು ಹೋದ್ನಿ ಅಂದ್ರೆ ಈ ಸಣ್ಣ ಬಾಟ್ಲಿದಾಗ ನೀರು ಅಮೃದಿಲ್ಲ ಬಾಯವ ನನಗೆ. ಈ ಬ್ಯಾಸ್ಗಿಗೆ ನೀರು ಭಾಳ ಕುಡಿಸ್ತೈತಿ. ಅದ್ರಾಗ ಬೇರೆ ಉಪ್ಪಿಟ್ಟು ಬೇರೆ ತಿಂದನು, ನೀರು ಬೇಕಕ್ಕವ. ಅದನ್ನ ದೊಡ್ಡ ತುಂಬಿಡ, ನನಗೆ ಅದ ಗಾವಕತಿ, ಇದು ಗಾವ್ ಆಗೋದಿಲ್ಲ. ಹ್ಞೂ ರೀ ಅತ್ಯಾರ, ಈ ಬ್ಯಾಸ್ಗಿಗೆ ನೀರು ಭಾಳ ಕುಡಿಸ್ತೈತ್ರಿ. ನಾನು ದೊಡ್ಡ ಬಾಟ್ಲಿನ ತುಂಬೇಕಂತ ನೋಡೀನ್ರಿ, ಆದ್ರೆ ಅದ ಮಾವಾರ ಏನಾರ ಹೊಲಕ್ಕೆ ಏನಾರ ತುಂಬ್ಕೊಂಡು ಹೋಗ್ಯಾರ ಏನಾರ ಅತ್ಯಾರ, ಇದ್ದಿದ್ದಿಲ್ರಿ ಅದ. ಅದಕ್ಕೆ ಇದನ್ನ ತುಂಬಿನ್ರಿ.
ಹೌದು, ನಿಮ್ಮ ಮಾವ ತುಂಬ್ಕೊಂಡು ಹೋಗ್ಯಾನ ಮುಂಜಾನೆ, ನಾನು ನೋಡಿದ್ನಿ. ಒಂದೇ ಐತನ ಅಲ್ಲ ಅದ ದೊಡ್ಡ ಬಾಟ್ಲೆ? ಹ್ಞೂ ರೀ ಅತ್ಯಾರ, ಅದ ದೊಡ್ಡ ಬಾಟ್ಲೆ ಒಂದೇ ಇತ್ತು. ಬೇಕಾದ್ರೆ ಇಂಥವು ಇನ್ನೊಂದು ನಾಲ್ಕು ಅದಾವ್ರಿ ಅತ್ಯಾರ. ಇನ್ನ ಮೂರು ಅದಾವನ. ಇಂಥವ ಇನ್ನೊಂದೆರಡು ತುಂಬ ಕೊಟ್ಬಿಡ್ಲೇನ್ರಿ? ಇಂಥವು ಅದಾವನ, ತುಂಬ ಕೊಟ್ಬಿಡು ಹಂಗಾದ್ರೆ. ಇನ್ನೊಂದು ಒಂದ ತುಂಬ ಕೊಟ್ಬಿಡು ಸಾಕು. ಇದೊಂದ ಅದೊಂದ ತೊಗೊಂಡು ಹೋಗ್ತಾನೆ ಎರಡು. ಹ್ಞೂ, ಆತ್ ತಗೋರಿ ಅತ್ಯಾರ, ಇನ್ನೊಂದು ತುಂಬ್ಕೊಂಡ್ ಬರ್ತೀನಿ. ಸುನಂದ, ನೀನು ಹೋಗ್ಬೇಕು. ನೀನು ಅಲ್ಲೇ ನೀರಿನ ಬಾಟ್ಲೆ ತುಂಬ್ಕೊಂಡ, ಹಗ್ಗ ತಗೊಂಡ್, ಅರ್ಬಿ ತಗೊಂಡ ಅಲ್ಲಿ ಹೊರಗೆ ಬಂದು ನಿಂತಂದ್ರೆ ಹೋಗ್ಬಿಡುನು. ಮತ್ತು ನಿಮ್ಮ ಮನೆಗೆ ಬಂದು ಕುಂದ್ರದು ಮತ್ತೆ ಲೇಟ್ ಆಕತಿ. ಅದಕ್ಕೆ ನೀ ತಯಾರಾಗಿ ನಿಂತಂದ್ರೆ ಹೋಗ್ಬಿಡುನು. ಹಂಗೆ ಮಾಡ್ಲೆ? ಆತ್ ಬಾ ಹಂಗಾದ್ರೆ. ನಾನು ತಯಾರಾಗಿ ಅವನ್ನೆಲ್ಲ ತಗೊಂಡಲ್ಲೇ ದಾರಿಗೆ ನಿಂತಿರ್ತೀನಿ, ಬಂದ್ಬಿಡಂಗಾದ್ರೆ ನೀನು. ಹ್ಞೂ, ಆತ್, ಬರ್ತೀನಣ್ಣ ದೌಡ. ಏನಿಲ್ಲ ಅಂದಿನ, ಅದೊಂದು ಬಾಟ್ಲೆ ತುಂಬ್ಕೊಂಬಂದು ಕೊಡ್ತಾಳ, ಒಂದೆರಡು ಬಾಟ್ಲೆ ಹಗ್ಗ ಅರ್ಬಿ ಇಸ್ಕೊಂಡ ಬರ್ತೀನಿ. ಹ್ಞೂ, ಹಂಗಾದ್ರೆ ಸರಿ, ನಾ ಅಲ್ಲೇ ಮುಂದೆ ನಿಂತಿರ್ತೀನಿ ದಾರ್ಯಾಗ, ಬಂದ್ಬಿಡಂಗಾದ್ರೆ ನೀ ಅಲ್ಲೇ. ಹಾಂ, ಬರ್ತೀನಿ ನಡೀನಿ. ಹಗ್ಗ ಒಂದು ಎಲ್ಲಿಟ್ಟನ? ಹಗ್ಗ ಅರಿಬಿ ತಗೋಬೇಕು. ಆಕಿನ ಕೇಳ್ತೀನಿ, ಗೊತ್ತಿರ್ತೈತೆ ಆಕಿಗೆ. ತಗೋರಿ ಅತ್ಯಾರ, ಇವು ಎರಡು ಬಾಟ್ಲಿ ಒಯ್ರಿ. ಹ್ಞೂ, ಇಟ್ಟು ಬಿಡು, ತಗೋತೀನಿ. ಅವತ್ತು ಅವತ್ತು ಕಟ್ಗಿಗೆ ಹೋಗಿ ಬರೋಣ ಹಗ್ಗ ಅರಿಬಿ ಎಲ್ಲಿ ಇಟ್ಟು ಏನಾರ ನೋಡಿದೇನ್ವಾ ನೀನು ಅವತ್ತು? ಹಾಂ, ಹ್ಞೂ ರೀ ಅತ್ಯಾರ, ಅಲ್ಲೇ ಹೊರಗೆ ಅದಾವ್ರಿ, ತಂದು ಕೊಡ್ತೀನಿ ತಡೀರಿ. ಹೌದನ? ಹೊರಗಿದ್ರೆ ನಾನು ತೊಗೊಂಡು ಹೋಗ್ತಾನ ಅತ್ತಾಗ ಹಂಗಾದ್ರೆ. ಇಲ್ರಿ ಅತ್ಯಾರ, ಇನ್ನ ನೋಡ್ಬೇಕ್ರಿ. ಅಲ್ಲೇ ನೋಡಿದಂಗೆ ಆಗಿತ್ತು. ಏನ ಒಳಗೆ ತಂದು ಮಾವರದು ಒಳಗಿಟ್ಟಾರ ಏನ್ ನಾನೇ ಇಟ್ಟನ, ನನಗೂ ಅಷ್ಟು ಪಕ್ಕ ನೆನಪಿಲ್ರಿ. ಅದಕ್ಕೆ ಹೊರಗಿದ್ದಂಗೆ ಇದ್ದು ರೀ ಅತ್ಯಾರ, ನೋಡಿ ಬರ್ತೀನಿ ತಡೀರಿ. ಹೌದನ? ನೋಡ್ಬಾರವ ಹಂಗಾದ್ರೆ. ತಗೋರಿ ಅತ್ಯಾರ, ಇಲ್ಲೇ ಅದಾವ ನೋಡ್ರಿ. ಅಲ್ಲೇ ಹೊರಗಿತ್ತು ರೀ ಇವ. ಇದ್ದು ಅಲ್ಲ ಅಲ್ಲೇ ಹೊರಗೆ. ಚಲೋ ಆತ್ ಬಿಡು, ಅಲ್ಲೇ ಇಟ್ಟು ಬಿಡು, ಟೇಬಲ್ ಮೇಲೆ ಒಯ್ತೀನಿ. ಅತ್ಯಾರ, ಮತ್ತೇನಾರ ಬೇಕನ್ರಿ? ಅಂದ್ರ ರೊಟ್ಟಿ ಕುಂದಿರ್ಬೇಕನ್ರಿ ಅತ್ಯಾರನ. ಮಾವಾರ್ ಬರೋ ಹೊತ್ತನು ಆತ್ರಿ. ಅದಕ್ಕೆ ಮತ್ತೆ ಊಟಕ್ಕೆ ಬರೋಣ, ಇನ್ನ ರೊಟ್ಟಿ ಮಾಡಿದ್ದಿಲ್ಲ ಅಂದ್ರೆ ಮತ್ತೆ ಕಾಯ್ಕೊಂಡು ಕುಂದಿರ್ಬೇಕಾಕೈತ್ರಿ ಅವ್ರು. ಅದಕ್ಕೆ ಏನಾರ ಬೇಕನ್ರಿ ಅತ್ಯಾರ? ರೊಟ್ಟಿಗೆ ಹೋಗ್ಲಿಲ್ರಿ ನಾನು. ಇಲ್ಲ, ಬೇಡ, ಮತ್ತೆ ಏನು ಬೇಡ ನನಗೆ. ಎಲ್ಲ ಕೊಟ್ಟೆಲ್ಲ, ನೀರು ತುಂಬ ಕೊಟ್ಟೆ, ಹಗ್ಗನೂ ಕೊಟ್ಟೆ, ಅರ್ಬಿನೂ ಕೊಟ್ಟೆ. ಹೋಗಿ ರೊಟ್ಟಿ ಮಾಡೋಗ್ ನೀ. ಹಂಗಾದ್ರೆ ನಾ ಹೋಗಿ ಬರ್ತೀನಿ. ಹ್ಞೂ, ಆತ್ರಿ ಅತ್ಯಾರ, ಹಂಗಾದ್ರೆ ನಾನು ರೊಟ್ಟಿ ಕುಂದಿರ್ತೀನಿ ರೀ, ನೀವು ಹೋಗಿ ಬರ್ರಿ. ಹ್ಞೂ, ಆತು, ಹೋಗಿ ಬರ್ತೀನಿ. ಬಿಸಿಲು ಬೇರೆ ಆಗೈತಿ, ಹೋಗಿ ಬಂದ್ಬಿಡ್ತೀನಿ. ಮತ್ತು ಕಟ್ಗಿನ ಇರ್ಲಿಕ್ಕಂದ್ರೆ ರೊಟ್ಟಿ ಮಾಡೋಕ್ಕೂ ಆಗುದಿಲ್ಲ. ಗ್ಯಾಸಿನ ಮೇಲೆ ರೊಟ್ಟಿ ನಮಗೆ ಹೋಗಂಗಿಲ್ಲ. ಹೋಗಿ ಬಂದ್ರೆ ಆತು.